Hi, welcome to my channel E Badukigagi ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ತಿಳಿಯೋಣ. ಅದಕ್ಕಿಂತ ಮೊದಲು ಯಾರಾದರೂ ನಮ್ಮ ಚಾನಲನ್ನು ಮೊದಲನೇದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ.
ಕಸ್ತೂರಿ, ಶಾಂತಿ ನನ್ನಿಂದ ನನ್ನ ಮಗನ್ನ ನನ್ನ ಸೊಸೆ ಕಿತ್ಕೊಂಡು ಹೋದ ಹಾಗೆ ನಾಳೆ ಶ್ರುತಿ ರೋಹಿಣಿ ಕೂಡ ಹಾಗೆ ಮಾಡ್ಬೋದು. ಆದರೆ ಮೀನಾ ಎಲ್ಲರೂ ಒಂದಾಗಿರಲಿ ಅಂತ ಯೋಚನೆ ಮಾಡ್ತಾಳೆ ಅಂದಾಗ ಶಾಂತಿ, ಸಾಕು ಸಾಕು, ಆ ಹೂ ಕೊಟ್ಟವಳಿಗೆ ಸಪೋರ್ಟ್ ಮಾಡಿ ಮಾತಾಡಿದ್ದು ಸಾಕು. ಒಂದು ಕೆಲಸ ಮಾಡು, ಅವಳನ್ನು ಇಲ್ಲಿಗೆ ಕರ್ಕೊಂಡು ಬಂದು ಇರಿಸ್ಕೊ, ನಾನು ಹೋಗ್ತೀನಿ, ನನಗೇನು ದಿಕ್ಕು ಇಲ್ವಾ, ನಾನು ಯಾರು, ನನಗೆ ನಮ್ಮೂರು ಇದೆ, ಹೋಗ್ತೀನಿ ಅಂದಾಗ ಕಸ್ತೂರಿ, ನಾನು ಇಲ್ಲಿ ಇರಬೇಡ ಅಂತ ಹೇಳಲಿಲ್ಲ, ಅವ್ರ ತಮ್ಮ ಮಾಡಿದ ತಪ್ಪಿಗೆ ಮೀನಾ ಸೂರ್ಯನ ಆಚೆ ಕಳಿಸೋದು ತಪ್ಪು ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಶಾಂತಿ ಅಂದಿರೋ ಮಾತು, ಸೂರ್ಯ ಮಂಜುಗೆ ಹೊಡೆದಿದ್ದು ಮಂಜುಗೆ ಹೊಡೆದಿದ್ದು, ಸೂರ್ಯಗೆ ಅಂದಿರೋ ಮಾತುಗಳು, ಕಂಪ್ಲೇಂಟ್ ಕೊಟ್ಟಿದ್ದು ಎಲ್ಲ ನೆನಪು ಮಾಡಿಕೊಂಡು ಅಳ್ತಾ ಕೂತಿರ್ತಾರೆ. ಮಲಗಿದ್ದ ಸೂರ್ಯ ಎದ್ದು ಯಾಕೆ ಮೀನಾ ಅಂತ ಕೇಳ್ತಾನೆ. ರೀ, ನಾನು ಒಂದು ಮಾತು ಕೇಳಲಾ, ನಾವು ಬೇರೆ ಮನೆ ಮಾಡಿ ದೂರ ಹೊರಟು ಹೋಗೋಣ ಅಂತಾಳೆ. ಇಲ್ಲಿ ನಾವು ಚೆನ್ನಾಗಿ ಚೆನ್ನಾಗಿಲ್ಲ, ಇಲ್ಲಿದ್ದು ಮಾರ್ಕ್ ಆಗೋ ಬದಲು ಸ್ಮಾರಕ ಆಗೋದು ಲೇಸು ಅಂತ ನಮ್ಮಪ್ಪ ಹೇಳ್ತಿದ್ರು ಅಂತಾಳೆ. ನಮ್ಮಿಂದಾನೇ ಜ ನಾಲ್ಕು ಜನಕ್ಕೆ ತೊಂದರೆ ಆಗೋದು ಬೇಡ, ಕಾಡಲ್ಲಿ ಕಟ್ಟಿಗೆ ಹೊತ್ತು ಹಳ್ಳೀಲಿ ಇಟ್ಟಿಗೆ ಹೊತ್ತು ಜೀವನ ಮಾಡೋಣ, ಇಲ್ಲಿ ತೊಂದರೆ ಇಲ್ಲಿ ತೊಂದರೆ ಆಗೋದು ಬೇಡ ಅಂತಾಳೆ. ಅದಕ್ಕೆ ಸೂರ್ಯ, ಹಾಗಲ್ಲಮ್ಮ ಮೀನಾ, ನಾವು ಹೋದರೆ ನಮ್ಮಪ್ಪ ಹಾಸಿಗೆ ಹಿಡಿದು ಬಿಡ್ತಾರೆ ಕಣೆ, ಇಷ್ಟೆಲ್ಲ ಅವಮಾನ ಆದರೂ ಮನೆ ಬಿಟ್ಟು ಆಚೆ ತೊಲಗಿ ಅಂತ ಆಚೆ ತಳ್ಳಿದ್ರು ನಾನು ಇಲ್ಲೇ ಇರೋಕ್ಕೆ ಕಾರಣ ನಮ್ಮಪ್ಪ, ಆ ಒಂದು ಜೀವ. ಸರಿ, ನಾವು ಇಲ್ಲಿ ಬೇರೆ ಹೋದರೆ ಅಪ್ಪ ಮಕ್ಕಳು ಚೆನ್ನಾಗಿದ್ದಾರೆ ಅಂತ ಸುಮ್ಮನಾಗ್ಬೋದು, ಆದರೆ ಇಲ್ಲಿರೋರು ಅಪ್ಪನ್ನ ನೆಮ್ಮದಿಯಾಗಿರೋಕೆ ಬಿಡಲ್ಲ. ವಯಸ್ಸು ಆಗ್ತಾ ವ್ಯಕ್ತಿ ವಸ್ತು ಆಗ್ತಾನೆ, ಮನೆ ಯಜಮಾನ ಮೂಲೆಯಲ್ಲಿ ಬೇಡವಾಗ್ತಾನೆ, ಮನೆ ಮಂದಿ ಮಕ್ಕಳು ಅವರನ್ನು ಮರೆತು ಬಿಡ್ತಾರೆ ಕಣೆ. ಅವರಿಗೆ ಮರೆವು ಬರೋಕ್ಕೂ ಮುಂಚೆನೇ ಕಾಂಪೌಂಡಲ್ಲಿ ಕಟ್ಟಿದ ನಾಯಿಗೆ ಅನ್ನ ಹಾಕಿದ ಹಾಗೆ ಇವರಿಗೂ ಒಂದು ತುತ್ತು ಮೀಸಲು ಇಡ್ತಾರೆ. ಹಾಗೆ ನೀವು ಯಾರಿಗೋಸ್ಕರ ಬದುಕಬೇಕು, ಶಕ್ತಿ ಇಲ್ಲದ ಮೇಲೆ ಯಾಕೆ ಬದುಕಬೇಕು ಅಂತ ಮಾತಾಡಿಕೊಂಡು ಓಡಾಡ್ತಾರೆ. ಆ ವಯಸ್ಸಲ್ಲಿ ಕಿವಿ ಕೇಳಲ್ಲ, ಯಾರು ಬೈದರೂ ಬೇಕಾದಂಗ ಬೇಕಾದಂಗ ಇದ್ದ ಜೀವ ಇನ್ನು ನನಗೆ ಯಾರೂ ಏನೂ ಕೊಡಲಿಲ್ವೇ ಅಂತ ಕೊರಗ್ತಾರೆ. ನಮ್ಮಪ್ಪನ್ನ ನಾನು ಆ ಸ್ಥಿತಿಯಲ್ಲಿ ಕಾಣೋಕೆ ಇಷ್ಟಪಡಲ್ಲ ಕಣೆ ಮೀನಾ ಅಂತಾನೆ ಸೂರ್ಯ. ಆ ಮನ್ ಆ ಮನೋಜನ್ಗೆ ನಾನು ದುಡ್ಡು ಕೊಡು ಅನ್ ಅಂತೀನಲ್ಲ ಇದೇ ಕಾರಣಕ್ಕೆ, ಅದು ನನಗಲ್ಲ ನಮ್ಮಪ್ಪನಿಗೆ ಅಂತಾನೆ. ನನಗೆ ಅರ್ಥ ಆಗುತ್ತೆ ಮೀನಾ, ಈ ಥರ ಚುಚ್ಚು ಮಾತಾಡೋ ಅತ್ತೆ ನಾಳೆ ಬಂದರೆ ಏನಾಗುತ್ತೆ ಅಂತ ಯೋಚನೆ ಮಾಡಬೇಡ. ಸಕ್ಕರೆ ಬದಲಾಗುತ್ತಾಳೆ, ಇವತ್ತಿದ್ದಂಗೆ ನಾಳೆ ಇರಲ್ಲ, ಬದಲಾಗುತ್ತೆ ಅಂತಾನೆ. ನಿಮ್ಮ ತಮ್ಮನ್ನ ಹೇಗಾದರೂ ಮಾಡಿ ಕಾಪಾಡಿಕೊಳ್ಳೋಣ ಅಂದಾಗ ಮೀನಾ ಅವನನ್ನು ನೆನಪಿಸಿಕೊಂಡ್ರೆ ದುಃಖ ಆಗುತ್ತೆ ಅಂತಾಳೆ. ಸೂರ್ಯ ಅವಾಗ ಎಲ್ಲ ಸರಿ ಹೋಗುತ್ತೆ ಅಂತ ನನ್ನನ್ನು ನಂಬು, ಸಮಾಧಾನ ಮಾಡ್ಕೊ, ನಾನು ಸರಿ ಮಾಡ್ತೀನಿ, ಪ್ಲೀಸ್ ಅಳಬೇಡ, ಸ್ವಲ್ಪ ನಂಬಿಕೆ ಇಡು ಅಂತಾನೆ. ಇನ್ನು ಈ ಕಡೆ ಶ್ರುತಿ ಅಮ್ಮ ಬರ್ತಾಳೆ. ಅಲ್ಲಿಗೆ ರೋಹಿಣಿ ಬಂದು ಅವರು ಕೇಳೋಕ್ಕೂ ಮುಂಚೆ ರೋಹಿಣಿ ಮೀನಾನ ತಮ್ಮನ ಬಗ್ಗೆ ಹೇಳ್ತಾಳೆ. ಮತ್ತೆ ರೋಹಿಣಿ ಮೀನಾನನ್ನು ನೀರು ತಗೊಂಡು ಬರೋಕೆ ಹೇಳ್ತಾಳೆ. ಆವಾಗ ಅವಮಾನ ಆಗಲಿ ಅಂತ ಸುಶೀಲಾ, ಏನಮ್ಮ ಮೀನಾ, ಹೆಣ್ಣು ಕೊಟ್ಟವರು ಕಣ್ಣು ಕೊಟ್ಟವರು ಅಂತಾರೆ, ಆದರೆ ಇಲ್ಲಿ ಕಳ್ಳನನ್ನು ಕೊಟ್ಟಿದ್ದಾರೆ ಅನ್ನೋಂಗೆ ಆಗಿದೆ ಅಂತಾಳೆ. ಆಗ ರಂಗನಾಥ, ಆಗಿರೋ ಗಾಯವನ್ನು ಕುಕ್ಕೋ ಹಕ್ಕಿ ಆಗಬೇಡಿ ಸುಶೀಲಮ್ಮ ಅಂದಾಗ ಸುಶೀಲಾ, ನಮ್ಮನ್ನೆಲ್ಲ ಜನ ಎಂಥ ಮನೆಗೆ ಹೆಣ್ಣು ಕೊಟ್ಟಿದ್ದೀರಾ ಅಂತಾರೆ, ನಮ್ಮ ಮನೆ ಮನೆತನ ಎಂಥದ್ದು ಅಂತಾಳೆ. ಆಗ ಸೂರ್ಯ ಬರ್ತಾನೆ. ನೀವೇ ಹೇಳಿ, ನಿಮ್ಮ ಗಂಡ ಗೌರವ ಎಂಥದ್ದು, ಪೆನ್ಷನ್ ಕೊಡದೆ ಕೋರ್ಟ್ನಲ್ಲಿ ಥೂ ಅಂತ ಉಗಿಸ್ಕೊಂಡಿದ್ದ. ಆಗ ಮನೋಜ, ಮನೆಗೆ ಬಂದೋರ ಮೇಲೆ ಹಾರಾಡಬೇಡ, ನಿನ್ನ ಬಾಮೈದ ಮಾಡಿರೋದನ್ನು ನೆನ್ ಮಾಡಿರೋದು ನೆನಪಿರಲಿ, ಇವರ ಸಂಬಂಧಿಕರು ಕೇಳೋ ಪ್ರಶ್ನೆಗೆ ಏನು ಹೇಳಬೇಕು ಅಂತಾನೆ. ಆಗ ಸೂರ್ಯ, ಸುಳ್ಳು ಹೇಳಿದರೆ ಸತ್ತದ ತಲೆ ಮೇಲೆ ಹೊಡೆದಂಗಿರಬೇಕು ಅಂತಾನೆ. ಆಗ ರೋಹಿಣಿ, ನಿಮ್ಮಷ್ಟುದ್ದ ಯಾರೂ ಕೇಳಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಅಕ್ಕ ಇರೋ ಮನೆಯಲ್ಲಿ ತಮ್ಮ ಕಳ್ತನ ಮಾಡಿದಾನೆ ಅಂತಾರೆ. ಸೂರ್ಯ ವಾಯ್ಸ್ ರೇಸ್ ಮಾಡ್ತಾನೆ. ಆಗ ರಂಗನಾಥ್, ಸೂರ್ಯ ಹೇಳಿದ್ದು ಸರಿ ಇದೆ, ನೀರು ಕುಡಿದು ಹೋಗಿ ಅಂತ ಹೇಳ್ತಾನೆ ಶ್ರುತಿ ಅಮ್ಮಗೆ. ಶ್ರುತಿ ರೂಮಲ್ಲಿದ್ದಾಳೆ. ನೀರು ತರಿಸ್ಕೊಂಡಿದ್ದೆ ಮೀನಾಗೆ ಅವಮಾನ ಮಾಡಬೇಕು ಅಲ್ವಾ ನೀವು ಅಂದಾಗ ಸುಶೀಲಾ ಏನೂ ಮಾತಾಡದೆ ಹೊರಟು ಹೋಗ್ತಾಳೆ. ರಂಗನಾಥ ರೋಹಿಣಿಗೆ ಕ್ಲಾಸ್ ತಗೋತಾನೆ. ನೀನು ಈ ಮನೆ ಸೊಸೆ ಅಲ್ವಾ, ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತಾರೆ, ನೀನ್ಯಾಕೆ ಅವರು ಕೇಳೋಕ್ಕೂ ಮುಂಚೆ ಎಲ್ಲ ಹೇಳ್ತೀಯಾ ಅಂತ ಹೇಳ್ತಾನೆ. ಆಗ ಮನೋಜ, ನಿಮ್ಗ್ಯಾಕೆ ಆ ಕಳ್ಳನ ಬಗ್ಗೆ ಸಮರ್ಥನೆ ಮಾಡ್ತೀರಾ ಅಪ್ಪ, ಕದ್ದಿದ್ದಾನೆ ಅಂದರೆ ಮುಗೀತು ಅಂತಾನೆ. ನೀನು ಬಿಸ್ನೆಸ್ ಮ್ಯಾನ್, ಹೆಂಡತಿ ಹೆಂಡ್ತಿನ ಹೀಗೆ ನಿಲ್ಲಿಸ್ಕೊಂಡು ಪ್ರಶ್ನೆ ಮಾಡೋದು ತಪ್ಪು ಅಂದಾಗ ರಂಗನಾಥ, ಬಿಸ್ನೆಸ್ನಲ್ಲಿ ಎಥಿಕ್ಸ್ ಇದೆ, ಮೈಂಡ್ your own business ಅಂತ ಹೇಳ್ತಾನೆ. ಆಗ ರೋಹಿಣಿ, ಸಾರಿ ಮಾವ ಅಂತ ಹೇಳ್ತಾ ಹೇಳಿ ಒಳಗಡೆ ಹೋಗ್ತಾಳೆ. ಇನ್ನು ಈ ಕಡೆ ಕಾಗೆ ಸುಬ್ಬ ರೋಹಿಣಿಗೆ ಕಾಲ್ ಮಾಡ್ತಾನೆ. ಆಗ ರೋಹಿಣಿ ಮನೋಜನ ಹತ್ರ ಕ್ಲೈಂಟ್ ಕಾಲ್ ಮಾಡಿದ್ದಾರೆ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಶ್ರುತಿ ಅವರಮ್ಮ ಶ್ರುತಿ ಎದುರು ಆ ಸೂರ್ಯ ಹೇಗೆಲ್ಲ ಮಾತಾಡ್ತಾನೆ ಎಂದು ಶ್ರುತಿ, ನೀವು ಯಾಕೆ ಆ ಮೀನಾ ಅವರ ಸುದ್ದಿಗೆ ಹೋಗಿದ್ರಿ ಅಂತ ಹೇಳ್ತಾಳೆ. ಸುಶೀಲಾ, ನನಗೆ ಇಲ್ಲಿಗೆ ಬರೋಕೆ ಅವಮಾನ ಆಗುತ್ತೆ, ನೀವು ನಮ್ಮನೆಗೆ ಬರ್ರಿ ಅಂತಾಳೆ. ಆಗ ರವಿ, ಎಲ್ಲ ಮನೆಯಲ್ಲಿ ರಗಳೆ ಇರುತ್ತೆ, ಅದಕ್ಕೆ ಮನೆ ಬಿಟ್ಟು ಬನ್ನಿ ಅನ್ನೋದು ಸರಿ ಇರಲ್ಲ, ಆದರೆ ನಮ್ಮ ಅಣ್ಣ ಅತ್ತಿಗೆ ಕಷ್ಟದಲ್ಲಿದ್ದಾರೆ, ಆದರೆ ಸಹಾಯ ಮಾಡಬೇಕು, ಇಲ್ಲ ಸುಮ್ಮನೆ ಇದ್ಬಿಡಬೇಕು, ಅದನ್ನು ಬಿಟ್ಟು ನೋವು ಕೊಡಬೇಡಿ ಅಂತ ರವಿ ಹೇಳ್ತಾನೆ. ಹಾಗೆ ಪರ್ಸ್ನಲ್ ಮ್ಯಾಟರ್ಗೆ ತಲೆ ಹಾಕಬೇಡಿ ಅಂತ ಹೇಳ್ತಾನೆ. ಆಗ ಶ್ರುತಿ ಕೂಡ ರವಿ ಹೇಳಿದ್ದು ಸರಿ ಇದೆ, ಬಂದು ನೋಡಬೇಕು, ಹೋಗಬೇಕು, ಇಷ್ಟೇ ಇರಬೇಕು, ಬೇಕಾದರೆ ಸಂತೋಷವಾಗಿ ನಾಲ್ಕು ಮಾತಾಡಬೇಕು, ರಗಳೆ ಮಾಡಬಾರ್ದು ಅಂತಾಳೆ. ಆಗ ಸುಶೀಲಾ, ಸರಿ ನಾನು ಹೊರಡ್ತೀನಿ ಅಂತಾಳೆ. ಶ್ರುತಿ, ನೀನು ಸತ್ಯ ಒಪ್ಕೋ ಅಮ್ಮ, ನೀನು ಬಂದಿರೋದೇ ಮೀನಾ ತಮ್ಮನ ವಿಷಯ ಮಾತಾಡೋಕ್ಕೆ, ಅವಮಾನ ಮಾಡೋಕ್ಕೆ, ನನ್ನನ್ನು ನೋಡೋಕ್ಕಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿಯವರ ಅಮ್ಮ ಅಲ್ಲಿಂದ ಹೊರಟು ಹೋಗ್ತಾಳೆ. ಮೀನಾನ ನೋಡಿ ಈ ಮನೆ ಕಳ್ಳರ ಸಂತೆ ಅಂದು ಹೊರಟು ಹೋಗ್ತಾಳೆ. ಇನ್ನು ಕನಕ ಮೀನಾಗೆ ಕಾಲ್ ಮಾಡ್ತಾಳೆ.
ಆ ನಿನ್ನೆ ಭಾರಿ ಮಳೆ ಬಂತು, ಇವತ್ತು ಸ್ವಲ್ಪ ಪ್ರಮಾಣ.
ಅಕ್ಕ, ಪೊಲೀಸ್ನವರು ಅಮ್ಮನನ್ನು ಕರ್ಕೊಂಡು ಬಂದಿದ್ದಾರೆ, ನಾನು ಪೊಲೀಸ್ ಸ್ಟೇಷನ್ನಲ್ಲಿದ್ದೀನಿ, ಮಂಜ ಸಿಗೋವರೆಗೂ ನೀವು ಸ್ಟೇಷನ್ನಲ್ಲೇ ಇರಬೇಕು ಅಂತ ಹೇಳಿ ಅಮ್ಮನ ಸ್ಟೇಷನ್ನಲ್ಲಿ ಕೂರಿಸಿದ್ದಾರೆ ಕಣೆ ಅಕ್ಕ ಅಂತ ಹೇಳಿ ಹೇಳ್ತಾಳೆ.
ಹ್ಞೂ. ಹಾಂ. ಹಾಂ.
ಮೀನಾ ಫೋನಲ್ಲಿ ಮಾತಾಡ್ತಿರೋದನ್ನು ಸೂರ್ಯ ನೋಡಿ ಏನಾಯ್ತಮ್ಮ ಯಾಕೆ ಅಂತ ಕೇಳ್ತಾನೆ.
ಅದೇ
ಅವನು ಫೋನ್ ಇಸ್ಕೊಂಡು ಕನಕ ಹತ್ರ ಮಾತಾಡ್ತಾನೆ.
ಫುಲ್
ನೀನೇನು ಹೆದರ್ಕೋಬೇಡ ಕನಕ, ನಾವೀಗ ಬರ್ತೇವೆ, ಒಂದು ಹತ್ತು ನಿಮಿಷದಲ್ಲಿ ಅಲ್ಲಿರ್ತೇವೆ ಅಂತ ಹೇಳಿ ತಕ್ಷಣ ಮೀನಾ ಸೂರ್ಯ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ.
ಲೈಟ್ ಆಫ್ ಲೈಟ್ ಆಫ್ ಒಂದು ಆರು.
ಮತ್ತು ಕುಸುಮಮ್ಮ ಅಲ್ಲಿ ತುಂಬ ಅಳ್ತಾ ಕೂತಿರ್ತಾರೆ. ಏನು ಮಾಡಬೇಕು ಅಂತ ತಿಳಿದೆ ರೋದನೆ ಪಡ್ತಿರ್ತಾರೆ. ಸ ಮೀನಾ ಮತ್ತು ಸೂರ್ಯ ಹೋಗಿ ಪೊಲೀಸರ ಹತ್ರ ಮಾತಾಡ್ತಾರೆ.
ನೀವು ತೊಂದರೆ ಏನ್ ಬಿಡಿದ್ರಿ?
ಕುಸುಮ ಕುಸುಮ ಮಂಜನ ಹೆತ್ತಿರೋ ತಪ್ಪಿಗೆ ನೋಡಮ್ಮ ಮೀನಾ, ನಾನು ಎಲ್ಲಿ ಬಂದು ಕೂತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ, ಅವನು ಮಾಡಿರೋ ತಪ್ಪಿಂದ ನಿಮ್ಮಪ್ಪ ಈ ಲೋಕ ಬಿಟ್ಟು ಹೋದರು, ಇನ್ನು ಈಗ ನನ್ನ ಸರದಿ ಅಂತ ಹೇಳಿ ಹೇಳ್ತಾಳೆ. ಅಮ್ಮ ಸಮಾಧಾನ ಮಾಡ್ಕೊ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅಷ್ಟೊತ್ತಿಗೆ ಪೊಲೀಸರವರು ಯಾರದು ಏನದು ಗಲಾಟೆ ಅಂತ ಕೇಳ್ತಾರೆ. ಸೂರ್ಯ ಮೀನಾ ಕನಕ ಬಂದು ಪೊಲೀಸರ ಹತ್ರ ಮಾತಾಡ್ತಾರೆ. ಆವಾಗ ಪೊಲೀಸರು ನಿಮ್ಮ ನಿಮ್ಮ ತಮ್ಮ ಮಂಜುನ ಕರ್ಕೊಂಬಂದು ಇಲ್ಲಿ ಬಿಡಿ, ಆವಾಗ ನಿಮ್ಮ ಅಮ್ಮನ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸೂರ್ಯ ಸರ್, ಅವರ ಅವರಮ್ಮ ಏನು ತಪ್ಪು ಮಾಡಿದ್ದಾರೆ ಸರ್, ನೀವು ಅವನ್ನ ಕರ್ಕೊಂಬಂದು ಹಾಕಿ ಸರ್ ಒಳಗೆ, ಇವ್ರನ್ನ ಬಿಟ್ಬಿಡಿ ಸರ್ ಅಂತ ಹೇಳ್ತಾನೆ. ಕನಕ ಸರ್ ಹೀಗೆಲ್ಲ ಮಾಡಬೇಡಿ ಸರ್, ನಮ್ಮಮ್ಮ ಏನೂ ತಪ್ಪು ಮಾಡಿಲ್ಲ ಸರ್, ಬಿಟ್ಬಿಡಿ ಅಂತ ಹೇಳ್ತಾಳೆ. ಮೀನಾ ಕೂಡ ಕೈ ಮುಗಿದು ಕೇಳ್ಕೊತಾಳೆ, ಸರ್ ನಾವು ಹೂ ಕಟ್ಟಿ ಜೀವನ ಮಾಡೋರು ಸರ್, ನಾವು ಯಾವ ತಪ್ಪು ಮಾಡಿಲ್ಲ ಸರ್, ನಮ್ಮಮ್ಮ ನಮ್ಮಮ್ಮನ ಬಿಟ್ಬಿಡಿ ಅಂತಾಳೆ. ಅವಾಗ ಪೊಲೀಸ್ ಸೂರ್ಯ ನೀನೇ ಅವ್ರನ್ನ ಬಚ್ಚಿಟ್ಟಿರೋದು ಅಂತ ನನಗೆ ಗೊತ್ತು ಕಣೋ, ನಿನ್ನನ್ನು ಅಪರಾಧಿನ ಎಸ್ಕೇಪ್ ಮಾಡಿದ್ಯಾ ಅಂತೇಳಿ ಒದ್ದು ಒಳಗೆ ಹಾಕ್ಬೋದು ಅಂತ ಹೇಳ್ತಾನೆ.
ಹಾಂ, ಇದು ಹಸಿರು ಎರಡು ಎರಡು ನಿಮಿಷ ಎರಡು ಇದು ಬರ್ತದೆ.
ಆವಾಗ ಕುಸುಮ ತುಂಬ ಅಳ್ತಿರ್ತಾಳೆ. ಕನಕ, ಸೂರ್ಯ, ಮೀನಾ ಎಲ್ಲರೂ ಗೋಜಿಗೆ ಒಳಗಾಗ್ತಾರೆ.
ಅಲ್ಲಿ ಅಲ್ಲಿ ಬರ್ತದೆ ಇಲ್ಲಿ.
ಆವಾಗ ನೀವು ನೋಡಿ ಮಂಜುನ ಕರ್ಕೊಂಬಂದು ಒಳಗೆ ಹಾಕಿ, ಇಲ್ಲ ಅಂದರೆ ಇಲ್ಲಿಂದ ಹೊರಟು ಹೋಗಿ ಅಂತ ಹೇಳ್ತಾರೆ.
ಇದು ಸೇಮ್
ಆವಾಗ ಏನು ಮಾಡಬೇಕು ಅಂತ ತಿಳಿದೆ ಕಾನ್ಸ್ಟೇಬಲ್ ಅವರನ್ನು ಹೊರಗೆ ಹಾಕ್ತಾರೆ.
ಬರೀ ಅಲ್ಲ ಹತ್ರ. ಇದು ಸೇಮ್ ಬರೋದು.
ಏನು ಮಾಡಬೇಕು ಅಂತ ತಿಳಿದೆ ಅವರು ಪೊಲೀಸ್ ಸ್ಟೇಷನಿಂದ ಆಚೆ ಬರ್ತಾರೆ. ಹೀಗೆ ಪ್ರತಿದಿನ ರೋಚಕ ತಿರುವುಗಳನ್ನು ಮೀನಾ ಧಾರಾವಾಹಿ ಪಡೆದುಕೊಳ್ಳುತ್ತಿದೆ. ಮಂಜ ಹೊರಗೆ ಬರ್ತಾನ ಅಥವಾ ಮಂಜನ್ನ ಸರೆಂಡರ್ ಮಾಡಿ ಸರೆಂಡರ್ ಆಗ್ತಾನ ಮಂಜ ಪೊಲೀಸರಿಗೆ ಬಂದು, ಅಥವಾ ಸೂರ್ಯನೇ ತಂದು ಒಪ್ಪಿಸ್ತಾನ, ಅಥವಾ ಲಾಯರ್ ಮೂಲಕ ಮಂಜನ್ನ ಹೊರಗೆ ಕರ್ಕೊಂಡು ಬರ್ತಾನ, ಸೂರ್ಯ ಏನು ಮಾಡ್ತಾನೆ ಅಂತ ಮುಂದೆ ನೋಡಬೇಕು.
ಸಾಕು ಸಾಕು ಸಾಕು. ಹಾಂ.
ಇನ್ನು ಈ ಕಡೆ ಕಾಗೆ ಸುಬ್ಬನ ಕೈಯಲ್ಲಿ ರೋಹಿಣಿ ತಗಲಾಕೋತಾಳೆ.
ಹ್ಞೂ.
ರೋಹಿಣಿಗೆ ದುಡ್ಡಿನ ಡಿಮ್ಯಾಂಡ್ ಮಾಡ್ತಾನೆ ಕಾಗೆ ಸುಬ್ಬ ಮತ್ತು ದಿನೇಶ ಇಬ್ಬರು ಒಂದಾಗಿ ರೋಹಿಣಿನ ಆಟ ಆಡಿಸ್ತಾರೆ.
ತಗೊಂಬ ಐಟಮಮ್ಮ. ಐಟಮ್ ತಗೊಂಬ.
ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿಯೋಣ.
ಹಾಂ. ಮತ್ತು ದುಡ್ಡು
ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ಧಾರಾವಾಹಿನ ಇಲ್ಲಿಗೆ ಮುಕ್ತಾಯ ಮಾಡೋಣ.
ಹಾಂ.
Thank you for watching.
ಎಷ್ಟು?